ಜೀರ್ಣಕ್ಕೆ ಒಳ್ಳೇದು. ಆಮೇಲೆ ನಾನು ಕರ್ಬೇವು ಹಾಕ್ತಾ ಇದ್ದೀನಿ, ಕಣ್ಣು ಒಳ್ಳೇದು. ಇದೆಲ್ಲ ತಿಂದ್ರೆ ಹೆಲ್ತ್ ಒಳ್ಳೇದು. ಅದಕ್ಕೋಸ್ಕರ ತೋರಿಸ್ಕೊಡ್ತಾ ಇದ್ದೀನಿ ಬೆಳ್ಳುಳ್ಳಿ ಕಬಾಬ್. ಯಾವುದೇ ಆದ ಏನು ಪೌಡರ್ ಯೂಸ್ ಮಾಡಿಲ್ವಲ್ಲ, ನೋಡಿದ್ರಲ್ಲ ನಿಮ್ ಕಣ್ಮುಂದೆ, ಏನಿಲ್ಲ. ಇದನ್ನ ಆಮೇಲೆ ನಾನು ಕರ್ಬೇವು ಹಾಕ್ತಾ ಇದ್ದೀನಿ, ಕಣ್ಣು ಒಳ್ಳೇದು.
ಸ್ವಲ್ಪ ಬೇಯ್ತಾ ಇದ್ದಾಗೆ ಇಳಿಸೋ ಟೈಮಲ್ಲಿ ಕರ್ಬೇವು ಸೊಪ್ಪು.
ಇದೆಲ್ಲ ತಿಂದ್ರೆ ಹೆಲ್ತ್ ಒಳ್ಳೇದು. ಅದಕ್ಕೋಸ್ಕರ ತೋರಿಸ್ಕೊಡ್ತಾ ಇದ್ದೀನಿ ಬೆಳ್ಳುಳ್ಳಿ ಕಬಾಬ್.
ಆ ಚೀಟ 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 ಚೀಟಪಟ ಚೀಟಪಟ ಇಷ್ಟೇ.
ಯಾವುದೇ ಆದ ಏನು ಪೌಡರ್ ಯೂಸ್ ಮಾಡಿಲ್ವಲ್ಲ, ನೋಡಿದ್ರಲ್ಲ ನಿಮ್ ಕಣ್ಮುಂದೆ, ಏನಿಲ್ಲ. ಇದನ್ನ ಹಾಕ್ತಾ ಇರೋದು, ಎಣ್ಣೆಲಿ ಬಿಡ್ತಾ ಇರೋದು, ತಿಂತಾ ಇರೋದು. ನೋಡಿ, ರಸ್ಕ್ ರಸ್ಕ್ ತರ ಆಗ್ತಾ ಇದೆ. ಇದು ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಸಿಂಪಲ್ ಆಗಿ ಹೇಳ್ಕೊಟ್ಟಿದ್ದೀನಿ, ಸಿಂಪಲ್ ಆಗಿ ಮಾಡ್ಕೊಂಡು ಯಜಮಾನ್ರ ಖುಷಿ ಪಡಿಸಿ. ಆ ಬೆಳ್ಳುಳ್ಳಿ ಸ್ಮೆಲ್ಲು, ಕರಿಬೇವು ಸ್ಮೆಲ್ಲು, ಆಹಾ ಎಲ್ಲ.
ಹೌದೌದು, ಚಂದ್ರಣ್ಣನ ರೆಸಿಪಿ ಬೆಳ್ಳುಳ್ಳಿ ಕಬಾಬ್ ನಿಮ್ಗೋಸ್ಕರ.
ನಮಸ್ಕಾರ, ನಾನು ಟೇಸ್ಟ್ ಆಫ್ ಉಪಹಾರದ ಭಟ್ರು. ಈಗ ನಾನು ನಿಮ್ಗೋಸ್ಕರ ಬೆಳ್ಳುಳ್ಳಿ ಚಿಕನ್, ಚಂದ್ರಣ್ಣ ಹೇಳ್ತಾನಲ್ಲ ಬೆಳ್ಳುಳ್ಳಿ ಚಿಕನ್ ಅಂತ, ಬೆಳ್ಳುಳ್ಳಿ ಚಿಕನ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಸ್ಟಾರ್ಟ್ ಮಾಡುವ.
5 ಬೆಳ್ಳುಳ್ಳಿ ಗಡ್ಡೆ, 2 ಇಂಚು ಶುಂಠಿ. ಶುಂಠಿ ಜೀರ್ಣ ಚೆನ್ನಾಗಿ ಮಾಡ್ತದೆ, ಬೆಳ್ಳುಳ್ಳಿ ಆರೋಗ್ಯ ಚೆನ್ನಾಗಿ ಮಾಡ್ತದೆ. 1 ಇಂಚು ಚಕ್ಕೆ, 6 ಲವಂಗ, ಹಸಿಮೆಣಸಿನ್ಕಾಯಿ ನಾನು ಸ್ವಲ್ಪ ಜಾಸ್ತಿ ಖಾರ ಇರಲಿ ಚೆನ್ನಾಗಿ ಅಂತ, ಖಾರಕ್ಕೆ ತಕ್ಕ ಹಾಕೊಳ್ಳಿ. ಚಂದ್ರಣ್ಣ ಹೇಳಿರೋದು 1 kg.
ಕರ್ಬೇವಿನ ಸೊಪ್ಪು ಯಾಕೆ ಹಾಕ್ತಾ ಇದ್ದೀನಿ ಅಂದ್ರೆ ಕಣ್ಣಿಗೆ ಒಳ್ಳೇದು, ಶುಂಠಿ ಆರೋಗ್ಯಕ್ಕೆ ಒಳ್ಳೇದು, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು 2 ಕೈ ಹಿಡಿ ಹಾಕೊಂಡಿದ್ದೀನಿ. ಪ್ರದೀಪ ಮಿಕ್ಸಿಗೆ ಹಾಕೊಂಬಾರಪ್ಪ, ಜೀರ್ಣಕ್ಕೆ ಒಳ್ಳೇದು. ಅದರಿಂದ ಬೆಳ್ಳುಳ್ಳಿ ಕಬಾಬ್ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಆ ಪ್ರದೀಪ ಮಿಕ್ಸಿಗೆ ಹಾಕೊಡಪ್ಪ, ನುಣ್ಣಗೆ ನುಣ್ಣಗೆ ಹಾಕ್ಬೇಕಾ ಏನಪ್ಪ?
ತೊಡೆ ಪೀಸುಗಳು.
ತೊಡೆ ಪೀಸುಗಳು. ಆ ಚಂದ್ರಣ್ಣ ಡೈಲಾಗೇ ಡೈಲಾಗಪ್ಪ. ನಿಜವಾಗ್ಲೂ ಚಂದ್ರಣ್ಣ ನೀನ್ ಹೇಳೋ ಡೈಲಾಗ್ ನಮ್ಗೆ ಹೇಳಕ್ ಬರೋದೇ ಇಲ್ಲ ಕಣಪ್ಪ. 6 ಲೆಗ್ ಪೀಸುಗಳು,
ಒಂದಕ್ಕೆ ಎಲ್ಲ ಇಟ್ಕೊ.
6 ಲೆಗ್ ಪೀಸ್ಗಳು ಹಾಕಿ, ಬಿಡಿ ಬಿಡಿ ಚಿಕನ್ ಹಾಕಿ, 2 kg chicken. ಇದೇನಪ್ಪ ಇದು? ಇದು ಹಾಕೋದೇನಾ?
ಗುಂಡಿಕಾಯಿ ಗುಂಡಿಕಾಯಿ.
ಏನ ಗುಂಡೇ ಕಾಯ್ ಚಂದ್ರಣ್ಣ, ಗುಂಡಿಗೆ ಕಾಯ್ಕಳಪ್ಪ. ಇಷ್ಟನ್ನು ಹಾಕಿ ಈಗ ಇಡೀ
ಈಗ ಪೌಡ್ರನ್ನ ಮಿಕ್ಸ್ ಮಾಡ್ಕೊಬೇಕು, ಎಲ್ಲೂ ಮಿಸ್ಟೇಕ್ ಮಾಡ್ಕೊಬೇಡಿ. ಕಾರ್ನ್ ಫ್ಲೋರು 4 ಸ್ಪೂನು, ಒಂಚೂರು ಜಾಸ್ತಿನೇ ಹಾಕ್ಕೊಂತೀನಿ ಇರಲಿ, ನಂದು 2 kg ಅಲ್ಲ, ಅದಕ್ಕೆ 1 ಸ್ಪೂನ್ ಜಾಸ್ತಿ. ಇದು ಅಕ್ಕಿ ಹಿಟ್ಟು 2 ಸ್ಪೂನು, ಇದು ಮೈದಾ ಹಿಟ್ಟು 2 ಸ್ಪೂನು, ಕಡಲೆ ಹಿಟ್ಟು 1.5 ಸ್ಪೂನು, ಅರಿಶಿನ ಪುಡಿ 3/4 ಸ್ಪೂನ್ ಹಾಕೊಂಡಿದ್ದೀನಿ. ಇವೆಲ್ಲ ಟೀ ಸ್ಪೂನ್ಗಳ ಲೆಕ್ಕ. ಈಗ ಕಸ್ತೂರಿ ಮೇಥಿ ಉಜ್ಬಿಟ್ಟು ಹಾಕಿದ್ದೀನಿ 2 ಮೊಟ್ಟೆ. ನಾನು 2 ಸ್ಪೂನ್ ಉಪ್ಪು ಹಾಕೊಂಡಿದ್ದೀನಿ 2 kg ಕಬಾಬ್ಗೆ. ನೀವು ರುಚಿಗೆ ನೋಡ್ಕೊಂಡು ಹಾಕ್ಕೊಳ್ಳಿ.
ಆಹಾ, ಎಣ್ಣೆ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡ್ಕೊಳ್ಳಿ, ಒಂದು 25 ಗ್ರಾಮ್ ಅಷ್ಟು ಎಣ್ಣೆ. ನಂದಿನಿ ಮೊಸರು, ನಂದಿನಿ ಮೊಸರು ನನಗೆ ತುಂಬ ಇಷ್ಟ. 1/4 kg ಮೊಸರು ಹಾಕ್ಬಿಟ್ಟು ಯಾವುದೇ ಕಾರಣಕ್ಕೂ ನೀರು ಹಾಕ್ಕೊಂಬೇಡ್ರಿ. ರುಬ್ಬಕ್ಕೂ ಅಷ್ಟೇ, ಇದಕ್ಕೂ ಅಷ್ಟೇ. 2 ಮೊಟ್ಟೆ ಹಾಕೊಂಡ್ರೆ, ಮೊಸರು ಹಾಕೊಂಡ್ರೆ ಕರೆಕ್ಟಾಗಿ ಆಗ್ತದೆ. ರುಬ್ಬಕ್ಕೆ ಏನಾದರೂ ನೀರು ಹಾಕ್ಬಿಟ್ರೆ ಹೋಯ್ತು, ನೀರು ಹಾಕಂಗೆ ಇಲ್ಲ. ನೀವು ಜಾರಲ್ಲಿ ಫಸ್ಟು ಮೆಣಸಿನ್ಕಾಯಿ ಹಾಕ್ರಿ, ಆಮೇಲೆ ಶುಂಠಿ ಹಾಕ್ರಿ, ಆಮೇಲೆ ಬೆಳ್ಳುಳ್ಳಿ ಹಾಕ್ರಿ, ಆಮೇಲೆ ಕರ್ಬೇವಿನ ಸೊಪ್ಪು ಹಾಕ್ರಿ. ಅವಾಗ ಅದು ನೀರು ಇಲ್ದಿರ ಚೆನ್ನಾಗಿ ಮಿಕ್ಸ್ ಆಗ್ತದೆ. ಯಾವುದೇ ಕಾರಣಕ್ಕೂ ನೀರು ಸೇರಿಸ್ಕೊಬಾರ್ದು, ಚಂದ್ರಣ್ಣ ಹೇಳಿರೋದು. ಇಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಆರಂಭಿಸಬೇಕು. ಹಿಂಗೆ ಚೆನ್ನಾಗಿ ಕಲ್ಸ್ಕೊಂಡ್ರೆ ಹೆಂಗಿದೆ ಮಸಾಲ ನೋಡಿ. ಇಲ್ಲಿ ಹಾಕೊಂಡಿರೋ ಪೌಡ್ರ್ಗಳನ್ನ ಮತ್ತು ಶುಂಠಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮಸಾಲಾನ ಹಾಕ್ಬಿಟ್ಟು ಚೆನ್ನಾಗಿ ಕಲ್ಸ್ಬಿಡ್ಬೇಕು. ಚಿಕನ್ನ 2 ಸರಿ 3 ಸರಿ ತೊಳೆದು ಇದ್ರಲ್ಲಿ ಹಾಕೊಂಡು ನೆನ್ಸಕ್ಕೆ ಬಿಟ್ಬಿಡ್ಬೇಕು. 1 ಅವರ್ ಇಲ್ಲ ಅರ್ಧ ಗಂಟೆನ ಬಿಡಿ, ಅರ್ಧ ಗಂಟೆ ಬಿಟ್ಬಿಟ್ರು ಪರವಾಗಿಲ್ಲ, 1 ಅವರ್ ಬಿಟ್ಟು ಫ್ರಿಜ್ಜಲ್ಲಿ ಇಕ್ಬೇಕು ಇದನ್ನ. ಚಂದ್ರಣ್ಣ ಹೇಳಿರೋ ಫ್ರಿಜ್ಜಲ್ಲಿ ಇಕ್ಕು ಅಂತ.
ನಾನ್ ವೆಜ್ ಪ್ರಿಯರ್ಗೆ ಇದಂತೂ ಸೂಪರ್ ಐಟಮ್, ಒಮ್ಮೆ ಟ್ರೈ ಮಾಡಿ.
ಆರೋಗ್ಯಕ್ಕೆ ತುಂಬ ಒಳ್ಳೇದು. ಆಮೇಲೆ ಇನ್ನೊಂದು ಡೈಲಾಗ್ ಹೇಳ್ತಾನಲ್ಲಪ್ಪ, ಯಜಮಾನ್ರು ವಾರ ಎಲ್ಲ ಕಷ್ಟಪಟ್ಟು ಭಾನುವಾರ ಮನೇಲಿ ಇರ್ತಾರೆ. ಅವ್ರಿಗೆ ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಅಪ್ಪ ಚಂದ್ರಣ್ಣ, bellulli kebab, chicken bellulli kebab ನನ್ಗೆ ಹೇಳಕ್ಕೂ ಬರಲ್ಲ. ಅವ್ರಿಗೆ ಯಜಮಾನ್ರಿಗೆ ಒಂದಿನ ಬೆಳ್ಳುಳ್ಳಿ ಚಿಕನ್ ಕಬಾಬ್ ಮಾಡಿ ತಿನ್ಸಿ, ಆಹಾ ಸ್ವರ್ಗ ಸುಖ. ಯಜಮಾನ್ರು ಖುಷಿ ಆಗೋಗ್ಬಿಡ್ತಾರೆ. ಆಮೇಲೆ ನಿಮ್ಮ ಪಿಕ್ಚರ್ಗೂ ಕರ್ಕೊಂಡು ಹೋಗ್ತಾರೆ. ಏನಂತೀರ? ಅದಂಗೆಲ್ಲನೇ ಇರಲಿ. ನಾನು ಇವಾಗ ಯಜಮಾನ್ರಿಗೂ ಹೇಳ್ತಾ ಇದ್ದೀನಿ, ಯಜಮಾನ್ರು ಯಜಮಾನಿ ವಾರ ಎಲ್ಲ ಕೆಲಸ ಪಟ್ಟು ಕಷ್ಟಪಟ್ಟು ಅಡುಗೆ ಮಾಡಿ ನಿಮ್ಗೆ ತಯಾರು ಮಾಡಿರ್ತಾಳೆ. ವಾರದಲ್ಲಿ ಒಂದಿನ ನೀವು ಯಜಮಾನಿಗೋಸ್ಕರ ಬೆಳ್ಳುಳ್ಳಿ ಕಬಾಬ್ ಮಾಡಿಕೊಡಿ. ಯಜಮಾನಿ ಖುಷಿ ಪಟ್ಟು ರಾತ್ರಿ ಮನೇಲಿ ಮಕ್ಕಳಿದ್ರೆ, ದೊಡ್ಡ ಮಕ್ಕಳು ಕಬಾಬು ಚಿಕನ್ ಮಾಡೋಂಥ ಮಕ್ಕಳಿದ್ರೆ,
ಲಾಸ್ಟಲ್ಲಿ ಅವನು ಹೋಟ್ಲ್ ಹುಡುಗರು ಬಂದ್ರೆ
ಏನಿದು ಏನಿದು ನೋಡ್ಕಪ್ಪ.
ಆಮೇಲೆ ಕೈ ತೊಳ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬೇಕು. ನೀನು
ಆಹಾ, ಏನೈತೆ ಕಲರು, ಏನು ಗ್ರೀನ್ ಗ್ರೀನ್ ಗ್ರೀನ್,
ಏನು ಕಲರ್ ಇದೆಯಾ ಗಿಲ್ಲರ್ ಇದೆಯಾ, ಏನು ಕಲರ್ ಇದೆಯಾ ಗಿಲ್ಲರ್ ಇದೆಯಾ, ಮನೇಲಿರೋ ಐಟಮಲ್ಲೇ ಮಾಡೋದು ಹೇಳ್ಬೇಕು.
ಘಮ ಘಮ. ಎಷ್ಟು ಕಲರ್ ಇದೆಯಾ ಗಿಲ್ಲರ್ ಇದೆಯಾ ತೋರ್ಸಪ್ಪ. ಏನು ಕಲರ್ ಇಲ್ಲ. ಮನೆಯಲ್ಲಿರೋ ಪೌಡ್ರುಗಳು, ಮನೆಯಲ್ಲಿರೋ ಮೊಸರು, ಮನೆಯಲ್ಲಿರೋ ಅಷ್ಟು ಪುಡಿ ಇಷ್ಟು ಹಾಕೊಂಡು ಕಲ್ಸ್ಬಿಟ್ಟು ಮಾಡ್ಕೊಂಡು ತಿನ್ಕೊಳ್ಳಿ.
ಸೂಪರ್ ಟೇಸ್ಟಿಯಾಗಿದೆ,
ಉಪ್ಪು
ಕರೆಕ್ಟಾಗಿದೆ, ಏನು ಬೇಡ.
ಒಂದು ತಟ್ಟೆ ಕೊಡಪ್ಪ ಮುಚ್ಚಿಕಣ.
ಮಾಡಿ Garlic chicken
1 hour ಬಿಟ್ಬಿಟ್ಟಿದ್ದೀನಿ, ಅರ್ಧ ಗಂಟೆ ನೆನ್ಕೊಂಡಿರ್ಲಿ. ನಾನು ಅಷ್ಟೊತ್ತು
ಟೊಮೆಟೊ ಇಲ್ಲ ಇಲ್ಲಿ
ಗೊತ್ತಾ. ಇವಾಗ ಚಂದ್ರಣ್ಣ ಇದ್ದಾರಲ್ಲ, ನಮ್ಮನೆ ಊಟ ಏನೋ ಅವ್ರ ಹೆಸರು, ನಿಮ್ಮನೆ ಊಟ ಚಂದ್ರಣ್ಣ ಸೃಷ್ಟಿನೇ ಕ್ರಿಯೇಟ್ ಮಾಡ್ಬಿಟ್ಟಿದಾರಪ್ಪ. ಯಾರು ನೋಡಿದ್ರು ಬಾಯಲ್ಲಿ ಬೆಳ್ಳುಳ್ಳಿ ಕಬಾಬ್ ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಳ್ಳಿ ತಿನ್ಕೊಳ್ಳಿ. ಈ ಡೈಲಾಗ್ ಸೂಪರ್ ಚಂದ್ರಣ್ಣ. ಈ ಒಂದು ಡೈಲಾಗ್ ನೀನು ಹೇಳ್ಕೊಟ್ಟು ಜನಗಳಲ್ಲೆಲ್ಲಾನು ವೈರಲ್ ಮಾಡಾಕ್ಬಿಟ್ಟಿದ್ದಪ್ಪ. ಬೆಳ್ಳುಳ್ಳಿ ಕಬಾಬ್ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಅಂತಾರಪ್ಪ ಬೆಳ್ಳುಳ್ಳಿ ಕಬಾಬ್ ಬೆಳ್ಳುಳ್ಳಿ ಕಬಾಬ್ ಅಂತ.
ಈಗ ಲಾಸ್ಟಲ್ಲಿ ಬಿಡೋ ಟೈಮ್ಗೆ, ಇನ್ನೇನು ಕಬಾಬ್ ಎಣ್ಣೆಲಿ ಬಿಡೋ ಟೈಮ್ಗೆ ಒಂದು 3 ಸ್ಪೂನು ಕಾರ್ನ್ಫ್ಲೋರ್ ಜೋಳದ ಹಿಟ್ಟು ಹಾಕ್ಬಿಟ್ಟು ಕಲಿಸ್ಕೊಂಡು ಆಮೇಲೆ ಬಿಡೋಕ್ಕೆ ಶುರು ಮಾಡಿ. ಯಾಕೆ ಈ ರೀತಿ ಮಾಡೋದ್ರಿಂದ ಎಣ್ಣೆಯಲ್ಲಿ ಕಬಾಬ್ ಮೇಲಿನ ಲೇಯರ್ ಇರುತ್ತಲ್ಲ, ಆ ಲೇಯರ್ ಬಿಟ್ಕೊಳೋದಿಲ್ಲ, ಹಂಗಂಗೆ ಇರುತ್ತೆ. ಎಷ್ಟು ಚೆನ್ನಾಗಿ ಬೆರ್ತೋಗಿದೆ ನೋಡಿ ಮಸಾಲ ಚಿಕನ್ ಎಲ್ಲನೂ ಅಲ್ಟಿಮೇಟ್. ನಾನಂತೂ ವೆಜಿಟೇರಿಯನ್, ನಾನು ತಿನ್ನೋದು ಇಲ್ಲ, ನಾನು ಟೇಸ್ಟು ನೋಡೋದಿಲ್ಲ ಇದೆಲ್ಲ. ಹಾಂ, ತುಂಬ ಇಂಪಾರ್ಟೆಂಟು. ನಾನು ಎಳ್ಳು ಮತ್ತು ಅಜ್ವೈನ್ ಹಾಕ್ಕೊಂಡಿದ್ದೀನಿ. ಎಳ್ಳು ತುಂಬ ಚೆನ್ನಾಗಿರುತ್ತೆ ಬಾಯಿಗೆ, ಮತ್ತು ಅಜ್ವೈನು ಆ ಜೀರ್ಣ ಚೆನ್ನಾಗಿ ಮಾಡುತ್ತೆ. ನೀವೆರಡು ಹಾಕ್ಕೊಳ್ಳಿ ಬೇಕು ಅಂದರೆ. ಚಂದ್ರಣ್ಣ ಹಾಕಿಲ್ಲ, ನಾನು ಹಾಕಿದ್ದೀನಿ, ನಿಮ್ಮಿಷ್ಟ. ಈಗ ಲೆಗ್ ಪೀಸ್ಗಳನ್ನ ಎಣ್ಣೆಲಿ ಬಿಡಬೇಕು. ಸೌಂಡ್ ಚೆನ್ನಾಗಿ ಬರ್ತಾ ಇದೆಯಲ್ಲ, ಸೌಂಡ್ ಚೆನ್ನಾಗಿ ಬರಬೇಕು ಅಂದರೆ ಮೈಕ್ ಚೆನ್ನಾಗಿರಬೇಕು. ಮೈಕ್ ನಾನು ತೊಗೊಂಡಿರೋದು Grenaro, ಅಮೆಜಾನ್ನಲ್ಲಿ ಬುಕ್ ಮಾಡ್ಕೊಂಡಿದ್ದೀನಿ Grenaro. ಈ ಮೈಕ್ನ ಯೂಸ್ ಮಾಡಿ, ನಾನು ರೆಕಮೆಂಡ್ ಮಾಡ್ತಾ ಇದ್ದೀನಿ, ಚೆನ್ನಾಗಿದೆ ಅಂತ.
ಜಾಲರ ಹತ್ತಿಸುವಾಗ
ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಮೈಕ್ದು Grenaro, ಅಲ್ಲೋಗಿ ಆರ್ಡರ್ ಮಾಡ್ಕೊಳ್ಳಿ.
ಒನ್ ಮೋರ್ ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್.
ಇವಾಗ ಇದನ್ನು ಹಾಫ್ ಬಾಯ್ಲ್ಡ್ ಮಾಡಿ ಎತ್ತಿ ಸೈಡ್ಗೆ ಇಟ್ಬಿಡ್ತೀನಿ. 5ರಿಂದ 10 ನಿಮಿಷ ಹಂಗೆ ಸೈಡಿಗೆ ಬಿಟ್ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಲೆಗ್ ಪೀಸ್ಗಳಿಗೆ 2 ಕಟ್ ಹಾಕಿ, ದೊಡ್ಡದು ಕಬಾಬ್ ಪೀಸ್ ಏನಾದರೂ ಇದ್ದರೆ ಅದನ್ನು 2 ಪೀಸ್ ಮಾಡಿಕೊಂಡು ಮತ್ತೆ ಡೀಪ್ ಫ್ರೈ ಮಾಡ್ತಾ ಇದ್ದೀನಿ. ಅವಾಗ ಏನಾಗ್ತಾರೆ ಅಂದರೆ ಕ್ರಿಸ್ಪಿಯಾಗಿ ಕರುಮ್ ಕರುಮ್ ಅಂತ ರಸ್ಕ್ ರಸ್ಕಿದ್ದಂಗೆ ಇರುತ್ತೆ. ತಿಂತಾ ಇರೋರು ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಹಂಗಿರುತ್ತೆ ಈ ಚಿಕನ್ ಕಬಾಬ್ ಮಾತ್ರ. ಸಾಕಾದಾಗಿ ಒಳ್ಳೆ ರೆಸಿಪಿ ಚಂದ್ರಣ್ಣ, ಒಳ್ಳೆ ರೆಸಿಪಿ ಹೇಳ್ಕೊಟ್ಟಿದ್ಯಪ್ಪ, thank you ಪಾ ನಿನ್ಗಂತೂ. ಬೆಳ್ಳುಳ್ಳಿ ಕಬಾಬ್ ನಮ್ಮ ಹೋಟ್ಲಲ್ಲಿ ಇನ್ಮೇಲೆ ರೆಗ್ಯುಲರ್ ಐಟಮ್, ದಿನಾ ಬೆಳ್ಳುಳ್ಳಿ ಕಬಾಬ್ ಮಾಡಿಕ್ತೀನಪ್ಪ. ನಂದೊಂದು ಇನ್ನೊಂದು ಐಟಮ್ ಸ್ಟಾರ್ಟ್ ನಮ್ಮ ಹೋಟ್ಲಲ್ಲಿ ಇವತ್ತಿಂದ, ಬೆಳ್ಳುಳ್ಳಿ ಕಬಾಬ್. ಯಾರನ್ನ ಬರಲಿ ಬೆಳ್ಳುಳ್ಳಿ ಕಬಾಬ್.
ತಿಂತಾ ಇದ್ರೆ ರಸ್ಕ್ ರಸ್ಕ್ ಇದ್ದಂಗಿರ್ಬೇಕು.
One more one more.
One more one more ಅನ್ಬೇಕು. ಹಂಗೆ ಸೂಪರ್ ಆಗಿರ್ತದೆ ಚಿಕನ್. ಆಹಾ, ಏನ್ ಚಿಕನ ಕಲ್ಲರ ಪಲ್ಲರ ಹೆಂಗೈತೆ ನೋಡಪ್ಪ ಕಬಾಬ್ ಚಿಕನ್ ನೋಡಪ್ಪ. ಪಾಪ
ಪೀಸುಗಳು ತುಂಬ ಚೆನ್ನಾಗಿ ಬಂದಿದೆ. ಆಹಾ, ಸೂಪರ್.
ಬೆಳ್ಳುಳ್ಳಿ ಗಮಲು ಸೂಪರ್, ಘಮ ಘಮ ಅಂತ ಇರ್ತದೆ ಹಂಗೇನೆ.
ಕ್ಯಾಮ್ರಾಮ್ಯಾನ್ ಹತ್ರ ಬರಪ್ಪ, ಫೋಕಸ್ ಮಾಡಪ್ಪ. ಒಳ್ಳೆ ತೊಡೆ ಪೀಸುಗಳು. ಈಗ ಇದನ್ನ ಕಟ್ ಮಾಡಬೇಕು.
ಸ್ವಲ್ಪ ತಣ್ಣಗಾಗ್ಲಿ, ಆಮೇಲೆ ಕುಯ್ದು ಫ್ರೈ ಮಾಡೋಣ.
ಈ ರೀತಿ ಲೆಗ್ ಪೀಸ್ ಮೇಲೆ 2 ಕಟ್ಟು 3 ಕಟ್ ಹಾಕೊಳ್ಳಿ, 2-3 ಕಟ್ ಹಾಕೊಳ್ಳಿ. ಈಗ ಇದನ್ನ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕು. ಯಾಕೆ ಕಟ್ ಮಾಡಬೇಕು ಅಂದರೆ ಇದೇ ರೀತಿ ಫುಲ್ ಬೇಯಿಸಿದ್ರೆ ಟೈಮ್ ಹಿಡಿಯುತ್ತೆ, ಜಾಸ್ತಿ ಟೈಮ್ ಕೊಡಬೇಕು. ಒಂದ್ಸಲಿ ಹಿಂಗೆ ಕಟ್ಟುಗಳು ಹಾಕ್ಬಿಟ್ರೆ ಒಳಗಡೆ ರಕ್ತ ಎಲ್ಲ ಇರುತ್ತಲ್ಲ, ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಕಬಾಬು ಮಿನಿಮಮ್ 10 ನಿಮಿಷ ಬೇಯಬೇಕು. ಲೆಗ್ ಪೀಸುಗಳು 15-20 ನಿಮಿಷ ಬೇಯಬೇಕು ಎಣ್ಣೆಯಲ್ಲಿ, ಅವಾಗ ಚೆನ್ನಾಗಿ ಬರುತ್ತೆ. ದೊಡ್ಡ ದೊಡ್ಡ ಲೆಗ್ ಕಬಾಬ್ ಪೀಸ್ ಇತ್ತಲ್ಲ, ಅದನ್ನು ಕಟ್ ಮಾಡಿಕೊಂಡು ಮತ್ತೊಮ್ಮೆ ಡೀಪ್ ಫ್ರೈ ಮಾಡ್ತಾ ಇದ್ದೀನಿ. ಇದೇ ತುಂಬ ಇಂಪಾರ್ಟೆಂಟು. ಮತ್ತೊಮ್ಮೆ ಡೀಪ್ ಫ್ರೈ ಮಾಡಿದ್ರೇ ಇದು ಕ್ರಿಸ್ಪಿಯಾಗಿ ಬರೋದು. ಇವಾಗ ಇದನ್ನು ತಿಂತಾರಲ್ಲ ಜನಗಳು, ಒಂದ್ಸರಿ ತಿನ್ಬಿಟ್ರೆ ಹುಡ್ಕೊಂಡು ಬರ್ತಾರೆ ನಿಮ್ಮ ಹೋಟ್ಲಿಗೆ. ಸ್ವಲ್ಪ ಇದನ್ನು ಏನು ಹೇಳ್ತಾರೆ, ಸೌಂಡ್ ಕೇಳಿಸ್ಕೊಳ್ಳಿ ಹೆಂಗೆ ಕೇಳಿಸುತ್ತೆ ಅಂತ. ಮೈಕ್ ಹತ್ರ ಇಕ್ಕಿದ್ದೀನಿ.
ಕೈ ಫೋನ್ ಮಾಡಬೇಡ.
ಎಣ್ಣೆ ಒಳಗಡೆ ಈ ಚಿಕನ್ದು ನೀರು ಬಿಡುತ್ತಲ್ಲ, ನೀರೆಲ್ಲ ಬಿಡ್ತಾ ಇದೆ ಚಿರ್ರ ಚಿರ್ರ ಅಂತ. ಲೆಗ್ ಪೀಸ್ ಬೇಯೋಕ್ಕೆ ಜಾಸ್ತಿ ಟೈಮ್ ತಗೊತದೆ, ಕಬಾಬ್ ಬೇಯೋಕ್ಕೆ ಜಾಸ್ತಿ ಟೈಮ್ ತೊಗೊಳೋದಿಲ್ಲ. ಕಬಾಬ್ನೇನಾದರೂ ಜಾಸ್ತಿ ಬೇಯಿಸ್ಬಿಟ್ರೆ ಅದ್ರೊಳಗಡೆ ಜ್ಯೂಸ್ ಎಲ್ಲ ಹೋಗ್ಬಿಟ್ಟು ಅದು ಲಬ್ಬರ್ ಥರ ಆಗ್ಬಿಡುತ್ತೆ. ಕಬಾಬ್ನ ಜಾಸ್ತಿ ಬೇಯಿಸಬಾರದು. ಕರುಮ್ ಕರುಮ್ ಅನ್ನೋದು ನೋಡಿಕೊಂಡು ತೆಗೆದ್ಬಿಡಿ. ಈಗ ಇದು ತೆಗೆದ್ಬಿಟ್ಟು ಕಸ್ಟಮರ್ಗೆ ಕೊಡಬೇಕು. ನೋಡಿ ಕಲರ್ ನೋಡಿ, ಕರ್ಬೇವಿನ ಸೊಪ್ಪು.
ಸ್ವಲ್ಪ ಬೇಯ್ತಾ ಇದ್ದಂಗೆ ಇಳಿಸೋ ಟೈಮಲ್ಲಿ ಕರ್ಬೇವಿನ ಸೊಪ್ಪು. ಚೀಟ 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 ಚೀಟಪಟ ಚೀಟಪಟ ಇಷ್ಟೇ.
ಫೈನಲಿ Bellulli kebab ರೆಡಿ ಆಗಿದೆ. ಲೆಗ್ ಪೀಸು ರೆಡಿ ಆಗಿದೆ, ಕಬಾಬು ರೆಡಿ ಆಗಿದೆ, ಕರ್ಬೇವಿನ ಸೊಪ್ಪು ಚೀಟಾಪಟನೂ ಆಗಿದೆ. ಈಗ ತಟ್ಟೆಯಲ್ಲಿ ಹಾಕಿ ಇದನ್ನು ಚೆನ್ನಾಗಿ ಏನು ಮಾಡಬೇಕು, ಗಾರ್ನಿಷ್ ಮಾಡಬೇಕು. ಎಸ್, ಒಂದೆರಡು ಈರುಳ್ಳಿ, ಒಂದು ಸೌತೆಕಾಯಿ, ಒಂದು ನಿಂಬೆಹಣ್ಣು, ಚಾಟ್ ಮಸಾಲ. ಹೌದು, ನಾನು ಚಾಟ್ ಮಸಾಲ ಹಾಕ್ತಾ ಇದ್ದೀನಿ. ಬಾಯಲ್ಲಿ ಇಟ್ಟಿದ ತಕ್ಷಣ ಅದೊಂದು ಟೇಸ್ಟ್ ಸಾಕತ್ತಾಗಿರುತ್ತೆ. ಉದುರ್ಸಿಟ್ಕೊ ಏನೋ ರೋಸ್ಟ್ ಮಾಡಿ ಇಟ್ಕೊಂಡಿರೋ ಕರ್ಬೇವಿನ ಸೊಪ್ಪು ಈ ತಾತನ ಕಾಯ್ಕೊಂಡಿದ್ದಾರೆ, ಕೊಡಪ್ಪ ಕೊಡಪ್ಪ ಅಂತ.
ಬಲೆ ಇಷ್ಟ ತಾತನ ಬಲೆ ತಿಂತಾನೆ ಕಬಾಬ್.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಗೊತ್ತಾ? ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಚಂದವೋ ಚಂದವೋ ಚಿಕನ್ ಕಬಾಬು ಚಂದವೋ, ಬೆಳ್ಳುಳ್ಳಿ ಕಬಾಬು ತಿನ್ನೋರ್ಗೆ.
ರಸ್ಕ್ ರಸ್ಕು ಇದ್ದಂಗಿದೆ, ಸೂಪರ್ ಆಗಿದೆ. ಆಹಾ, ಹೂವ ಹೂವ, ಆಹಾ ಹೂವ, ಆಹಾ ಸೂಪರ್. ಬಾಯಲ್ಲಿ ಕೊಡು ಹಂಗೆ ಕರ್ಗೋಗ್ತೈತೆ, ಹೂವು ಬಂದಂಗೆ ಬರ್ತದೆ ಕೈಗೆ. ಆಹಾ, ಗ್ರೀನ್ ಚಟ್ನಿಯಲ್ಲಿ ತಿಂತಾ ಇದ್ರೆ ಸೂಪರ್ ಆಗಿ ಇನ್ನೂ ಸಕ್ಕತ್ತಾಗಿದೆ ಚಟ್ನಿಗೂ ಇದಕ್ಕೂ. Rusk rusk.
कैसा है सर चिकन?
बढ़िया सर, बहुत यम्मी बिल्कुल बिल्कुल यम्मी है सर।
बढ़िया, पक्का? नमक उमक सब कुछ है? नमक उमक सब कुछ। Oh thank you. Ladies and gentle guys, thank you so much. ನಿಮ್ಗೆ ಇನ್ನೂ ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ, ಗ್ರೀನ್ ಚಟ್ನಿ. ಈ ಕಬಾಬ್ ಜೊತೆಗೆ ಗ್ರೀನ್ ಚಟ್ನಿ ಕೊಟ್ಟರೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಮತ್ತು ಪುದೀನ ಸೊಪ್ಪು ಇಷ್ಟು ಹಾಕಿ ಮಿಕ್ಸ್ ಆಡ್ಬಿಟ್ಟು ಚೆನ್ನಾಗಿ ನೈಸ್ ಮಾಡ್ಬಿಟ್ಟು ಕಬಾಬ್ ಜೊತೆ ಕೊಟ್ಟರೆ ಹೊರತು ತಿಂದವ್ರು ಖುಷಿಯಾಗಿ ಹೋಗ್ತಾರೆ. So thank you so much. ನನ್ನ ವಿಡಿಯೋ ನೋಡಿದ್ದಕ್ಕೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನೇನು ಮಾಡಬೇಕು ಅಂತ ಅದನ್ನೆಲ್ಲ ಮಾಡಿ. ಧನ್ಯವಾದಗಳು ಮತ್ತು ನಿಮ್ಮ ಪ್ರೀತಿಗೆ.